ನರೇಂದ್ರ ಮೋದಿ ಅವ್ರನ್ನ ಬಹಳ ಆಡಿ ಹೊಗಳಿ ಮಾಡ್ತಿರಲ್ಲ.
Outside outside budget.
ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಐವತ್ಮೂರು ಲಕ್ಷದ ಹನ್ನೊಂದು ಸಾವಿರ ಕೋಟಿ. ಈಗ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ನಲ್ಲಿ ಎರಡು ಲಕ್ಷದ ಒಂದು ಸಾವಿರ ಕೋಟಿ ರೂಪಾಯಿ,
ಇನ್ನೂರು ಲಕ್ಷ ಇನ್ನೂರು ಲಕ್ಷ.
ಐವತ್ತಾರು ಪರ್ಸೆಂಟ್ ಆಗಿದೆ. ನಾವೊಂದು ಇಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತು ಐದು, ಕೇಂದ್ರ ಸರ್ಕಾರದ್ದು ಐವತ್ತಾರು ಪರ್ಸೆಂಟು. ಒಟ್ಟು ಸಾಲ ಆಗಿರ್ತಕ್ಕಂಥದ್ದು ದೇಶದ ಮೇಲೆ ಎರಡು ನೂರು ಲಕ್ಷದ ಒಂದು ಸಾವಿರ ಕೋಟಿ.
ಮೋದಿ ಎಷ್ಟು ಸಾಲ ಮಾಡಿದ್ದಾರೆ ಗೊತ್ತೇನ್ರೀ? Siddaramaiah ನವರು ವಿಧಾನಸಭೆಯಲ್ಲಿ ಅಬ್ಬರಿಸ್ತಾ ಇದ್ದಾರೆ. ಅಂದರೆ ರಾಜ್ಯದಲ್ಲಿ Siddaramaiah ನವರು ಸಾಲ ಮಾಡಿದ್ದು ಹೆಚ್ಚ, ಕೇಂದ್ರದಲ್ಲಿ ಮೋದಿಯವರು ಮಾಡಿದ್ದು ಹೆಚ್ಚ? ಅಸಲಿಗೆ ನೋಡೋದಾದರೆ ಮೋದಿ ಸಾಲ ಮಾಡಿದ್ದೇ ಹೆಚ್ಚು, Siddaramaiah ನವರು ಮಾಡಿರೋದೇ ಕಡಿಮೆ. ಆದರೆ ಹೇಗೆ ಹಾಗಾದರೆ ಮೋದಿ ಆಡಳಿತ ಅಂದರೆ ಸಾಲ ಹೆಚ್ಚು ಆದರೂ ಕೂಡ ಎಲ್ಲೂ ಅದು ಹೈಲೈಟ್ ಆಗ್ತಾ ಇಲ್ಲ. ರಾಜ್ಯದಲ್ಲಿ Siddaramaiah ನವರು ಮಾಡಿದ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ಸಾಲನೇ ದೊಡ್ಡದಾಗಿ ಹೈಲೈಟ್ ಆಗ್ತಾ ಇದೆಯಾ? ಇದು ಪ್ರಶ್ನೆ ಎಲ್ಲರಲ್ಲೂ ಮೂಡುತ್ತೆ. ಇಲ್ಲಿ Siddaramaiah ನವರು ದಾಖಲೆ ಸಮೇತ ನಮ್ಮ ಸಾಲ ಎಷ್ಟು ಗೊತ್ತೇನ್ರಿ, ಕೇವಲ ಇಪ್ಪತ್ನಾಲ್ಕು ಪರ್ಸೆಂಟ್ ಸಾಲ ಮಾಡಿದೀವಿ ಅಷ್ಟೇ ನಾವು. ಆದರೆ ಮೋದಿಯವರು ಐವತ್ತಾರು ಪರ್ಸೆಂಟ್ ಸಾಲ ಮಾಡಿದ್ದಾರೆ. ಅವ್ರು ಮಾಡಿರೋ ಸಾಲದ ಮುಂದೆ ನಮ್ಮದೇನೂ ಇಲ್ಲ. ಇನ್ನೂರು ಲಕ್ಷ ಕೋಟಿಗಿಂತ ಹೆಚ್ಚು ಸಾಲವನ್ನು ಕೇಂದ್ರ ಮಾಡಿದೆ. ಇನ್ನೂರು ಲಕ್ಷ ಕೋಟಿ ಅಂದರೆ ಕೇಂದ್ರ ಸರ್ಕಾರ ಬಂದಿದ್ದು ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಮೊದಲ ಬಜೆಟ್ ಮಾಡ್ತಲ್ಲ, ಆವಾಗಿದ್ದಿದ್ದು ಕೇವಲ ಐವತ್ನಾಲ್ಕು ಲಕ್ಷ ಕೋಟಿ ಸಾಲ. ಅದನ್ನು ಇನ್ನೂರ ನಾಲ್ಕು ಲಕ್ಷ ಕೋಟಿಗೆ ಏರಿಕೆ ಮಾಡಿದ್ರಲ್ಲ, ಇದು ಹೆಚ್ಚ? ನಾವು ಮಾಡಿರುವಂಥದ್ದು ಕೇವಲ ಎಷ್ಟಿತ್ತು ರೀ? ಒಂದು ನಲವತ್ತೈವತ್ತು ಸಾವಿರ ಕೋಟಿ ಸಾಲ ಮಾಡ್ತಾಯಿದ್ರು ವರ್ಷಕ್ಕೆ. ನಾವು ಅದನ್ನು ಒಂದು ಲಕ್ಷ ಹದಿನಾರು ಸಾವಿರ ಕೋಟಿಗೆ ತಂದಿದ್ದೀವಿ. ಅಂದರೆ ಒಂದು ಸದ್ಯ ಏಳು ಏಳು ಕೋಟಿ ಏಳು ಲಕ್ಷ ಕೋಟಿ ಸಾಲ ಇದೆ ಅಷ್ಟೇ ಕರ್ನಾಟಕದ್ದು. ಅಂದರೆ ಇಲ್ಲಿ ಕೇಂದ್ರದ್ದಿರೋದು ಇನ್ನೂರು ಲಕ್ಷ ಕೋಟಿ, ನಮ್ಮದು ಏಳು ಲಕ್ಷ ಕೋಟಿ. ಯಾವ್ದು ಹೆಚ್ಚು? ಹಂಗೆ ನೋಡೋದಾದರೆ ಕೇಂದ್ರದ ಸಾಲನೇ ಹೆಚ್ಚು. ಬೇರೆ ಸಾಲಗಳನ್ನು ನೋಡ್ತೀರಾ, ಬೇರೆ ರಾಜ್ಯಗಳ ಸಾಲ ಹಂಗಾದರೆ ಕರ್ನಾಟಕಕ್ಕಿಂತ ಬೇರೆ ಚೆನ್ನಾಗಿದಾವ? ಕರ್ನಾಟಕದ ಒಟ್ಟು ಸಾಲ ಸಾಲ ಮಾಡೋದಕ್ಕೆ ಒಂದು ಮಾನದಂಡ ಪ್ರಮುಖವಾಗಿದೆ, ನಾನು ನಿಮ್ಗೆ ಹೇಳ್ತೀನಿ. ಅದು ರಾಜ್ಯದ ಜಿ ಎಸ್ ಡಿ ಪಿ ಇರುತ್ತಲ್ಲ, ಏನು state gross state domestic product, ಒಟ್ಟು ರಾಜ್ಯದಲ್ಲಾಗುವಂಥ ಉತ್ಪನ್ನಗಳಿದೆಯಲ್ಲ ಅದರ ಇಪ್ಪತ್ನಾಲ್ಕು ಶೇಕಡದಷ್ಟು ಸಾಲ ಮಾಡ್ಬೋದು. ಅಂದರೆ ಇಪ್ಪತ್ತೈದು, ಅದರ ಕಾಲು ಭಾಗ ಸಾಲ ಮಾಡ್ಬೋದು, ಅದನ್ನು ಮೀರಬಾರ್ದು ಅನ್ನುವಂಥ ನಿಯಮ ಇದೆ. ಹಾಗಾದರೆ ಇತರ ರಾಜ್ಯಗಳ ಜಿ ಎಸ್ ಡಿ ಪಿ ಸಾಲದ ಪ್ರಮಾಣ ನೋಡಿದರೆ ಆಂಧ್ರ ಪ್ರದೇಶ ಮೂವತ್ತ್ಮೂರು ಶೇಕಡ, ಅಂದರೆ ಇಪ್ಪತ್ತೈದು ಶೇಕಡ ಮೀರಿ ಸಾಲ ಮಾಡಿದೆ, ನಿಯಮ ಮೀರಿದೆ. ಉತ್ತರ ಪ್ರದೇಶ, ಆಂಧ್ರ ಪ್ರದೇಶ ಮೂವತ್ತ್ಮೂರು ಶೇಕಡ ಮಾಡಿದರೆ ಉತ್ತರ ಪ್ರದೇಶ ಮೂವತ್ತೆರಡು ಶೇಕಡ ಸಾಲ ಮಾಡಿದೆ. ಮಧ್ಯಪ್ರದೇಶ ಕೂಡ ಮೂವತ್ತೆರಡು. ಅಂದರೆ ಇವೆಲ್ಲ B J P B J ಪಿಯ ಮಿತ್ರ ಪಕ್ಷಗಳು, ಇಲ್ಲ ಬಿ ಜೆ ಪಿ ಆಡಳಿತದಲ್ಲಿರುವಂಥ ರಾಜ್ಯಗಳು. ಹರಿಯಾಣ ಇಪ್ಪತ್ತೈದನ್ನು ಮೀರಿ ಸಾಲ ಮಾಡಿದೆ, ಇಪ್ಪತ್ತಾರು ಶೇಕಡ ಮಾಡಿದೆ. ಪಶ್ಚಿಮ ಬಂಗಾಲ್ ಅದು ಬಿಡಿ, ಅದು ಇಂಡಿಯಾ ಮಿತ್ರಕೂಟ ಇರುವಂಥದ್ದು, ಇಲ್ಲಿ ಮೂವತ್ತೊಂಬತ್ತು ಶೇಕಡ ಸಾಲ ಮಾಡಲಾಗಿದೆ. ರಾಜಸ್ಥಾನ ಬಿ ಜೆ ಪಿ ಆಡಳಿತದಲ್ಲಿರುವಂಥ ರಾಜ್ಯ, ಇದು ಮೂವತ್ತೇಳು ಶೇಕಡ ಸಾಲ ಮಾಡಿದೆ. ತಮಿಳುನಾಡು ಮೂವತ್ತೊಂದು ಶೇಕಡ ಸಾಲ ಮಾಡಿದೆ. ಈಗ ಕರ್ನಾಟಕ ಮಾಡಿರುವಂಥದ್ದು ಕೇವಲ ಇಪ್ಪತ್ನಾಲ್ಕು, ಇಪ್ಪತ್ತೈದು ಅಂತ ಅಂದ್ಕೊಳ್ಳಿ. ಆ ಲಿಮಿಟಲ್ಲೇ ಸಾಲ ಮಾಡಿದ್ದೀವಿ ನಾವು, ಮಿತಿಯನ್ನೇನು ಮೀರಿಲ್ಲ. ಈ ಮೋದಿ ಸರ್ಕಾರ ಇತ್ತಲ್ಲ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಆಡಳಿತದಲ್ಲಿ ಗುಜರಾತ್ ಇತ್ತಲ್ಲ, ಆಗಲೇ ಅದು ಸಾಲವನ್ನು ಇಪ್ಪತ್ತೇಳು ಶೇಕಡ ಮಾಡಿತ್ತು. ಅಂದರೆ ಆಗ ಎರಡು ಸಾವಿರದ ಹದಿನಾಲ್ಕರಲ್ಲೇ ನರೇಂದ್ರ ಮೋದಿ ಅಲ್ಲಿ ಗುಜರಾತ್ ಮುಖ್ಯಮಂತ್ರಿ ಆಗಿದ್ದಾಗಲೇ ಇಪ್ಪತ್ತ ಏಳು ಶೇಕಡ ಜಿ ಎಸ್ ಡಿ ಪಿಯ ರಾಜ್ಯದ ಒಟ್ಟು ಉತ್ಪನ್ನಗಳ ಕಾಲು ಭಾಗಕ್ಕಿಂತ ಹೆಚ್ಚು ಸಾಲ ಮಾಡಿದ್ರು ನಿಯಮವನ್ನು ಮೀರಿ. ಆದರೆ Siddaramaiah ನವರು ಈಗಲೂ ಕೂಡ ಅದಾಗಿ ಹತ್ತು ಹನ್ನೊಂದು ವರ್ಷಗಳಾದರೂ ಕೂಡ ಸಾಲವನ್ನು ನಿಯಮ ಮೀರಿ ಮಾಡಿಲ್ಲ, ಇಪ್ಪತ್ತೈದು ಶೇಕಡದಲ್ಲೇ ಇದ್ದಾರೆ, ಮಿತಿಯಲ್ಲೇ ಇದ್ದಾರೆ. ಅದಕ್ಕೇನೆ Siddaramaiah ನವರ ಬಜೆಟ್ ಬೆಸ್ಟು, ನಿಮ್ಮದೆಲ್ಲ ಸರಿ ಇಲ್ಲ ಅಂತ ಹೇಳ್ತಾ ಇರೋದು. ಹಾಗೆ ನೋಡಿದರೆ ಕರ್ನಾಟಕ ರಾಜ್ಯ ಅಭಿವೃದ್ಧಿಯಲ್ಲಿದೆ. ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ಕರ್ನಾಟಕದ ಅಭಿವೃದ್ಧಿ ಚೆನ್ನಾಗಿದೆ. ಕರ್ನಾಟಕ ದೇಶದ ಎರಡನೇ ಅತ್ಯಂತ ಹೆಚ್ಚು tax ಕಟ್ಟುವಂತಹ ರಾ ನಗರ ಬೆಂಗಳೂರನ್ನು ಹೊಂದಿದೆ. ಹಾಗೆಯೇ ಕರ್ನಾಟಕ ಕೂಡ ಅತ್ಯಂತ ವೇಗದಲ್ಲಿ, ಅಂದರೆ ಒಂದು ನಾಲ್ಕನೇ ಸ್ಥಾನದಲ್ಲಿದೆ ಅತ್ಯಂತ ಹೆಚ್ಚು tax ಕಟ್ಟುವಂಥ ರಾಜ್ಯಗಳಲ್ಲಿ. ಅತ್ಯಂತ ಹೆಚ್ಚು tax ಕಟ್ಟುವಂಥ ನಗರಗಳಲ್ಲಿ ಬೆಂಗಳೂರು ಎರಡನೇ ಸ್ಥಾನದಲ್ಲಿದೆ. ಹಾಗಾಗಿ ಬೆಂಗಳೂರು ವೇಗವಾಗಿ ಅಭಿವೃದ್ಧಿ ಹೊಂದ್ತಾ ಇದೆ. ಅದಕ್ಕೆ ಕಂಪೇರ್ ಮಾಡಿದರೆ ಬೇರೆ ರಾಜ್ಯಗಳು ಕರ್ನಾಟಕಕ್ಕಿಂತ ಹಿಂದಿವೆ. ಟಾಪ್ ಟೆನ್ ರಾಜ್ಯಗಳು ಅಂತ ಬಂದಾಗ ಕರ್ನಾಟಕ ನಾಲ್ಕನೇ ಸ್ಥಾನಕ್ಕೆ ಬರುತ್ತೆ ಎಲ್ಲ ರೀತಿಯ ಮಾನದಂಡಗಳನ್ನು ನೋಡಿದಾಗ. ಅದು ಸಾಕ್ಷರತೆ ಇರ್ಬೋದು, ಇಲ್ಲಾಂದರೆ ಜನನ ಶಿಶು ಮರಣ ಪ್ರಮಾಣ ಇರ್ಬೋದು, ಅಥವಾ ಜನಸಂಖ್ಯೆಯ ಆಧಾರದಲ್ಲಿ ಬೇರೆ ಬೇರೆ ಮಾನದಂಡಗಳನ್ನು ಇಟ್ಕೊಂಡು, ಅಭಿವೃದ್ಧಿಯ ಮಾನದಂಡಗಳನ್ನು ಇಟ್ಕೊಂಡು ನೋಡಿದಾಗ ಕರ್ನಾಟಕ ನಾಲ್ಕನೇ ಸ್ಥಾನದಲ್ಲಿ ಬರುತ್ತೆ. ಹೀಗಿರುವಂಥ ಕರ್ನಾಟಕ ಸಾಲ ಮಾಡುವ ವಿಚಾರದಲ್ಲಿ ನಾವು ಮಿತಿಯಲ್ಲಿದ್ದೀವಪ್ಪ, ಇಪ್ಪತ್ತೈದು ಶೇಕಡದೊಳಗೆ ಸಾಲ ಮಾಡಿದ್ದೀವಿ, ನಮ್ಮ ಸಾಲ ಏನು ದೊಡ್ಡದಲ್ಲ, ಎಷ್ಟು ಏಳು ಲಕ್ಷ ಕೋಟಿ ಸಾಲ ಮಾಡಿರ್ಬೋದು ನಾವು. ಒಬ್ಬೊಬ್ಬ ಕನ್ನಡಿಗನ ಮೇಲೆ ಒಂದೊಂದು ಲಕ್ಷ ಕೋಟಿ ಸಾಲ ಇದೆ. ಆದರೆ ಭಾರತ ಮಾಡಿರೋ ಸಾಲವನ್ನು ಇಲ್ಲಿ ನೀವು ನೋಡಿ, ಇನ್ನೂರು ಲಕ್ಷ ಕೋಟಿ ಅಂದರೆ ನಮ್ಮ ದೇಶದಲ್ಲಿರೋದು ನೂರ ಐವತ್ತು ಕೋಟಿ ಜನ ಅಂದಾಜು ಅಂದ್ಕೊಳ್ಳಿ. ಇನ್ ನೂರೈವತ್ತು ಕೋಟಿ ಜನರಿಗೆ ಇನ್ನೂರು ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ ಅಂದರೆ ಐವತ್ತು ಲಕ್ಷ ಕೋಟಿ ಸಾಲನ ಹೆಚ್ಚು ಮಾಡಿದ್ದಾರೆ. ಅಂದರೆ ಒಬ್ಬೊಬ್ಬನ ತಲೆ ಮೇಲೆ ಮತ್ತೆ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಎಕ್ಸ್ಟ್ರಾ ಬೀಳ್ತಾ ಇದೆ ಇಲ್ಲಿ, ಅಲ್ವಾ? ಈ ಲೆಕ್ಕಾಚಾರ ಸಿಂಪಲ್ ಆಗಿ ನೋಡೋದಾದರೆ ಇನ್ನೂರು ಲಕ್ಷ ಕೋಟಿ ಸಾಲ ಅಂದರೆ ನೂರೈವತ್ತು ಕೋಟಿ ಜನರ ಮೇಲೆ ಮತ್ತೆ ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಹೆಚ್ಚು ಬೀಳ್ತಾ ಇದೆ ಅಂತ. ಆದರೆ ಕರ್ನಾಟಕದಲ್ಲಿ ಒಬ್ಬನ ಮೇಲೆ ಒಂದೊಂದು ಲಕ್ಷ ಕೋಟಿ ಸಾಲ ಇದೆ ಅಷ್ಟೇ ಅಂತ ಅಂದಾಜು ಮಾಡ್ಬೋದು. ಅಂದರೆ ಅದೆಲ್ಲ ಅದೆಲ್ಲ ಏನು ಟೆಕ್ನಿಕಲ್ ಟರ್ಮ್ಸ್ ಎಲ್ಲ ನೋಡ್ತಾ ಹೋಗೋದಾದರೆ ಅದು ಬೇರೆ ಬೇರೆ ರೀತಿ ಬರುತ್ತೆ. ಆದರೆ ಬೇಸಿಕ್ಕಾಗಿ ನೋಡೋದಾದರೆ ಕರ್ನಾಟಕ ಮಾಡಿರೋ ಸಾಲ ಏಳು ಲಕ್ಷ ಕೋಟಿ, ಇದು ಕೇಂದ್ರ ಮಾಡಿರುವಂಥದ್ದು ಸಾಲ ಇನ್ನೂರು ಲಕ್ಷ ಕೋಟಿ ಅಂತ ನೋಡೋದಾದರೆ ಕರ್ನಾಟಕಕ್ಕಿಂತ ಹೆಚ್ಚಿನ ಸಾಲನ ಕೇಂದ್ರ ಮಾಡಿದೆ. ಕರ್ನಾಟಕ ಸೇಫ್ ಝೋನಲ್ಲಿದೆ. ಅದನ್ನೇ Siddaramaiah ನವರು ಹೇಳ್ತಾ ಇರೋದು, ಮೋದಿ ಮಾಡ್ತಾ ಇರೋ ಸಾಲ ಇದೆಯಲ್ಲ ಅಷ್ಟೇನು ನಾನು ಸಾಲ ಮಾಡಿಲ್ಲ, ನಾನು ನಮ್ಮ ರಾಜ್ಯನ ಸುಸ್ಥಿತಿಯಲ್ಲಿ ಇಟ್ಕೊಂಡಿದ್ದೀನಿ, ಏನೇ ಗ್ಯಾರಂಟಿಗಳನ್ನು ಕೊಟ್ಟರೂ ಸುಸ್ಥಿತಿಯಲ್ಲಿದೆ ಅಂತ. ಆದರೆ ಕೇಂದ್ರ ಸರ್ಕಾರದ ಇಲ್ಲಿ ಪ್ಲಸ್ ಹೇಳೋದಾದರೆ ಕೇಂದ್ರ ಸರ್ಕಾರ ಯಾವ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದೆ ಅದನ್ನು ತಲುಪಿಸ್ತಾ ಇದೆ. ಈ ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತಾ ಇರೋ ಪ್ರಕಾರ ನಮಗೆ ಮನ್ರೇಗಾದ ಹಣ ಬಂದಿಲ್ಲ ರೀ, ನಮಗೆ ಜನರಿಗೆ ಮನ್ರೇಗಾ ಹಣ ಎಷ್ಟು ಬರ್ತಾ ಇದೆ, ಕೇಂದ್ರದಿಂದ ಬರಬೇಕಾದಂಥ ಪಾಲು ಎಷ್ಟು ಬರ್ತಾ ಇದೆ, ಇದನ್ನೆಲ್ಲ ಒಂದಷ್ಟು ಆರೋಪಗಳನ್ನು ಸುಖ ಸುಮ್ಮನೆ ಮಾಡೋದನ್ನು ಬಿಟ್ಟರೆ ಕೇಂದ್ರದಿಂದ ನೇರವಾಗಿ D B T direct benefit ಇದೆಯಲ್ಲ, ಟ್ರಾನ್ಸ್ಫರ್ ಇದೆಯಲ್ಲ, ಜನರ ಅಕೌಂಟಿಗೆ ಬರುವಂಥ ಹಣ, ಅದು ತುಂಬ ಸರಿಯಾದ ಸಮಯಕ್ಕೆ ಜನರಿಗೆ ತಲುಪ್ತಾ ಇದೆ. ಆದರೆ ರಾಜ್ಯದಲ್ಲಿ ಕೊಟ್ಟಂಥ ಇವರು ಗೃಹಲಕ್ಷ್ಮಿ ಐವತ್ತೆರಡು ಸಾವಿರ ಕೋಟಿ ಟೋಟಲ್ ಹಣ ಇಟ್ಕೊಂಡಿದಾರಲ್ಲ ಐದು ಗ್ಯಾರಂಟಿ ಯೋಜನೆಗಳಿಗೆ, ಅದು ಯಾರ ಅಕೌಂಟಿಗೆ ಯಾವಾಗ ಬರ್ತಾ ಇದೆ, ಅದು ಎಲ್ಲಿ ಬರ್ತಾ ಇದೆ? ಇದು ರಾಜ್ಯದಲ್ಲಿ ಹಣ ಒಟ್ಟಾರೆಯಾಗಿ ಆರ್ಥಿಕ ಸ್ಥಿತಿ ಕಂಟ್ರೋಲಲ್ಲಿ ಇರ್ಬೋದು, ಮಿತಿಯಲ್ಲಿರ್ಬೋದು. ಆದರೆ ಆ ಏನು ನಾಲ್ಕು ಲಕ್ಷ ಹದಿನಾರು ಸಾವಿರ ಕೋಟಿ ಬಜೆಟ್ ಇದೆಯಲ್ಲ, ಆ ಬಜೆಟ್ ಸರಿಯಾಗಿ ಜನರಿಗೆ ತಲುಪ್ತಾ ಇದೆಯಾ ಅಂದರೆ ಕೇಂದ್ರದ ತಲುಪ್ತಾ ಇದೆಯಲ್ಲ, ಆ ರೀತಿ ರಾಜ್ಯದ ತಲುಪ್ತಾ ಇಲ್ಲ. ಇಲ್ಲಿ ಅಧಿಕಾರಿಗಳು, ಇಲ್ಲಿ ರಾಜಕಾರಣಿಗಳು, ಇಲ್ಲಿ ಜನಪ್ರತಿನಿಧಿಗಳು ಭ್ರಷ್ಟಾಚಾರ ಮಾಡ್ಕೊಂಡು ಈಗಾಗಲೇ ಏನು ಗ್ಯಾರಂಟಿ ಜಾರಿ ಸಮಿತಿ ಅಂತ ಮಾಡಿ ಅವರಲ್ಲಿ ಜಿಲ್ಲಾ ಏನು ಅಧ್ಯಕ್ಷನಿಗೆ ನಲವತ್ತು ಸಾವಿರ ಸಂಬಳ, ಈ ರೀತಿಯ ದರೋಡೆ ಮಾಡಿಕೊಂಡಿರುವಂಥ ಸರ್ಕಾರ ಮೋದಿ ವಿಚಾರದಲ್ಲಿ ಮೋದಿ ವಿಚಾರದಲ್ಲಿ ಮೋದಿ ಏನು ಡಿ ಬಿ ಟಿ ಏನಿದೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್, ಅದು ಡೈರೆಕ್ಟ್ ಜನರ ಅಕೌಂಟಿಗೆ ಬಂದು ಬೀಳ್ತಾ ಇದೆ. ಅಲ್ಲಿ ಯಾವುದೇ ರೀತಿ ಖೋತಾ ಆಗ್ತಿಲ್ಲ, ಭ್ರಷ್ಟಾಚಾರ ಕಡಿಮೆ ಇದೆ. ಆದರೆ ರಾಜ್ಯದಲ್ಲಿ ಭ್ರಷ್ಟಾಚಾರ ಮಿತಿ ಮೀರಿದೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಇಲ್ಲಿ ದಿನಕ್ಕೊಂದು ಗಲಭೆ, ದಿನಕ್ಕೊಂದು ಗೊಂದಲಗಳು, ಜನರ ನಡುವೆ ಕಿತ್ತಾಟಗಳು, ಯಾರ್ಯಾರನ್ನ ಹೊಡಿತಾರೆ ಬಡಿತಾರೆ, ಹಿಂಸೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಈ ವಿಚಾರದಲ್ಲಿ Siddaramaiah ನವರು ಎಚ್ಚೆತ್ತುಕೊಳ್ಳಲ್ಲ, ನಾನು ಕರೆಕ್ಟಾಗಿದ್ದೀನಿ ಅಂತ ಹೇಳ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಜನರ ಕಣ್ಣಿಗೆ ಪಟ ಬಯಲಾಗಿ ಕಾಣಿಸ್ತಾ ಇದೆ ಇವರ ಆಡಳಿತದಲ್ಲಿ ಏನೇನೆಲ್ಲ ವೈಫಲ್ಯ ಆಗ್ತಾ ಇದೆ ಅನ್ನುವಂಥದ್ದು. ಇನ್ನು ಗ್ಯಾರಂಟಿ ವಿಚಾರದಲ್ಲಿ ಗೃಹಲಕ್ಷ್ಮಿ ಹಣ ಎರಡು ತಿಂಗಳದ್ದು ಮೂರು ತಿಂಗಳದ್ದು ಬಾಕಿ ಇದೆ.
ಅನ್ನಭಾಗ್ಯನ ಅದೆಷ್ಟು ಸಮರ್ಥವಾಗಿ ತಲುಪಿಸ್ತಾರೋ ಅಂತೂ ಈ ಮಾರ್ಚಿಂದ ಶುರು ಮಾಡ್ಕೋತೀನಿ ಅಂತ ಹೇಳಿದ್ದಾರೆ. ಜನರಿಗೆ ಪ್ರತಿಯೊಬ್ಬರಿಗೂ ಹದಿನೈದು ಕೆ ಜಿ ಅಕ್ಕಿ ಅದು ಸರಿಯಾಗಿ ಬರುತ್ತಾ ಅನ್ನೋದನ್ನು ನೋಡಿ ಹೇಳಬೇಕು. ಈಗಾಗಲೇ ಎರಡು ವರ್ಷದಲ್ಲಿ ಗ್ಯಾರಂಟಿಗಳು ಸರಿಯಾಗಿ ಜನರಿಗೆ ತಲುಪಿಲ್ಲ. ಓನ್ಲಿ ಶಕ್ತಿ ಬಿಟ್ಟರೆ ಬೇರೆ ಯಾವುದೂ ಕೂಡ ಶಕ್ತಿಯುತವಾಗಿ ತಲುಪಿಲ್ಲ, ಶಕ್ತಿ ಕಳ್ಕೊಂಡಿದೆ. ಈಗಲಾದ್ರೂ ಅದನ್ನು ಎಚ್ಚೆತ್ತುಕೊಂಡ್ರೆ ಜನರ ಜೀವನ ಸುಧಾರಣೆ ಆಗುತ್ತೆ.
ಅಲ್ಲ, ನರೇಂದ್ರ ಮೋದಿ ಅವ್ರನ್ನ ಬಹಳ ಆಡಿ ಹೊಗಳಿ ಮಾಡ್ತಿರಲ್ಲ.
ಔಟ್ಸೈಡ್ ಔಟ್ಸೈಡ್ ಬಜೆಟ್ ನಲವತ್ನಾಲ್ಕು ಸಾವಿರ ಕೋಟಿ ಇದೆಯಲ್ಲ, ಅದನ್ನು ಹೇಳ್ರಿ.
ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದಾಗ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಐವತ್ಮೂರು ಲಕ್ಷದ ಹನ್ನೊಂದು ಸಾವಿರ ಕೋಟಿ ಇತ್ತು. ಈಗ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ನಲ್ಲಿ ಎರಡು ಲಕ್ಷದ ಒಂದು ಸಾವಿರ ಕೋಟಿ ರೂಪಾಯಿ.
ಇನ್ನೂರು ಲಕ್ಷ ಇನ್ನೂರು ಲಕ್ಷ.
That means to say ಐವತ್ತಾರು ಪರ್ಸೆಂಟ್ ಆಗಿದೆ, ಐವತ್ತಾರು ಪರ್ಸೆಂಟ್ ಆಗಿದೆ. ನಾವೊಂದು ಇಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತು ಐದು, ಕೇಂದ್ರ ಸರ್ಕಾರದ್ದು ಐವತ್ತಾರು ಪರ್ಸೆಂಟು. ಒಟ್ಟು ಸಾಲ ಆಗಿರ್ತಕ್ಕಂಥದ್ದು ದೇಶದ ಮೇಲೆ ಎರಡು ನೂರು ಲಕ್ಷದ ಒಂದು ಸಾವಿರ ಕೋಟಿ, ಎರಡು ಲಕ್ಷದ ಐವತ್ಮೂರು ಸಾವಿರ ಹನ್ನೊಂದು ಐವತ್ಮೂರು ಲಕ್ಷದ ಹನ್ನೊಂದು ಸಾವಿರ ಕೋಟಿಯಿಂದ ಹತ್ತು ಹನ್ನೊಂದು ವರ್ಷದಲ್ಲಿ ಎಷ್ಟಾಗಿದೆ? ಐವತ್ಮೂರು ಲಕ್ಷದಿಂದ, ಅದು ಸ್ವಾತಂತ್ರ್ಯ ಬಂತವಿಂದ ಐವತ್ಮೂರು ಲಕ್ಷದ ಹನ್ನೊಂದು ಸಾವಿರ ಇದ್ದದ್ದು.
ಸರ್, ಇವಾಗೇ ಬಜೆಟ್ ರಿಪ್ಲೈ ಮಾಡ್ಬಿಟ್ರೆ ಆಮೇಲೆ ಏನ್ ಮಾಡ್ತೀರಾ ಸರ್?
ಆ, ಆಮೇಲೆ ಹೇಳ್ತೀನಿ, ಅದನ್ನು ಬೇರೆ ಬೇರೆ ಹೇಳ್ತೀನಿ, ಇನ್ನು ಬೇಕಾದಷ್ಟಿದೆ ಹೇಳಕ್ಕೆ,
ಅವಾಗ ಹೇಳಕ್ ಏನೂ ಇರಲ್ಲ ಸರ್.
ಏನೇನ್ ಬೇಕು ಎಲ್ಲ
ಆವಾಗ ತಿರ್ಗಿ
ಗೊತ್ತಾಯ್ತಾ?
ಹೇಳ್ತಾರೆ.
ಬಾಂಬೆ ಡೆಲ್ಲಿ ಎಲ್ಲ ತೋರಿಸ್ತೀರಾ ನಮ್ಗೆ.
ನೀವು ಇದ್ರ ಬಗ್ಗೆ ಮಾತಾಡೋದಿಲ್ಲ.
ಕೇಳಿಸ್ಕೊಳ್ಳಿ, ಏನೇನ್ ಬೇಕು ಎಲ್ಲ ಹೇಳ್ತಾರೆ.
ಬಹಳ ಜಾಣ ಜಾಣ ಪೆದ್ರಂತೆ ಬಹಳ ಸುಮ್ಮನೆ ಇದ್ಬಿಡ್ತೀರಿ.
ಕೇಂದ್ರದ ಕೇಂದ್ರದವ್ರು ಮಾಡಿದ ಸಾಲದಲ್ಲಿ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡಿದ್ದಾರೆ ಅಂತ ಹೇಳ್ಬಿಡಿ ನೀವು.
ಈ ವರ್ಷ ಎಷ್ಟು ಗೊತ್ತಾ ಸಾಲ ಮಾಡಿರೋದು?
ಅದಕ್ಕೆ ಎಷ್ಟು ಪರ್ಸೆಂಟ್ ತೆಗೆದಿಟ್ಟಿದ್ದಾರೆ ಅಂತ ಹೇಳಿ, ಅವಾಗ ಗೊತ್ತಾಗುತ್ತೆ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್.
ಈ ವರ್ಷ ಎಷ್ಟು? ಈ ವರ್ಷ ಬಜೆಟ್ ಐವತ್ತು ಸಾವಿರ ಕೋಟಿ, ಐವತ್ತು ಲಕ್ಷ ಕೋಟಿ ಇದೆ.
ಆಯ್ತು
ಎಷ್ಟು ಸಾಲ ಮಾಡಿದ್ದಾರೆ ಹೇಳಿ ನೋಡೋಣ.
ಆಯ್ತು ಆಯ್ತು
ಹದಿನೈದು ಲಕ್ಷ
ಮಾನ್ಯ ಅಧ್ಯಕ್ಷರೇ,
ಅವ್ರು ಮಾತಾಡ್ಲಿ, ಅವ್ರು ಮಾತಾಡ್ಲಿ, ಮಾತಾಡ್ಲಿ.
ಚಿಲ್ಲರೆ ಸಾಲ,
ಉತ್ತರ
ಮುಖ್ಯಮಂತ್ರಿಗಳು ಯೂಶಲಿ ಅಷ್ಟು
ಹದಿನೈದು ಲಕ್ಷ
ಕೊಡುವಾಗ ಎಲ್ಲರೂ ಕೇಳುವಾಗ
ಈಸಿಲಿ ಪ್ರವೋಕ್ ಆಗುದಿಲ್ಲ.
ಚಿಲ್ಲರೆ ಸಾಲ.
ಕುತ್ಕೊಳ್ರಿ ಸರ್, ನೀವು ಕುತ್ಕೊಳ್ರಿ.
ಮುಖ್ಯಮಂತ್ರಿಗಳು ಅಷ್ಟು ಈಸಿಲಿ
ನೀವು
ಅಲ್ಲ ಆಯ್ತು,
ಪ್ರವೋಕ್ ಆಗುದಿಲ್ಲ.
ಇದನ್ನೆಲ್ಲ ಹೇಳ್ಬೇಕಲ್ಲಪ್ಪ
ವಿರೋಧ ಪಕ್ಷದ ನಾಯಕರು ಮಾತಾಡಕತ್ತ
ಈಗ ಬಹಳ
ಹೇಳುವಾಗ,
ಆಯ್ತು, ಅವ್ರು ಕ್ಲಾರಿಫಿಕೇಶನ್ ಮಾಡಿದ್ರು,
ಮಾತಾಡತ್ತಾರಂದ್ರ ಅವ್ರ ಅವ್ರಿಗೇನೋ ಟುಕು ಟುಕ್ಕು ಐತಿ.
ಇವೆಲ್ಲ ಹೇಳ್ಬೇಕಲ್ಲ ಹೇಳುವಾಗ.
ಕುತ್ಕೊಳ್ರಿ, ಮಾತಾಡಕತ್ತಾರ.
ಹದಿನೈದು ಲಕ್ಷ ಅರವತ್ತು ಸಾವಿರ ಕೋಟಿ ಈ ವರ್ಷ ಐವತ್ತು ಲಕ್ಷದ ಬಜೆಟ್ ಇದೆ.
ಅಲ್ಲ, ಅದೇ ಅವ್ರು ಈಲ್ಡ್ ಆದ್ಮೇಲೆ ಮಾತಾಡಕತ್ತಿದಾರ ಮುಖ್ಯಮಂತ್ರಿಗಳು, ಕುತ್ಕೊಳ್ರಿ. ಈಗ ಮಾತಾಡ್ರಿ, ತಾವ್ ಮಾತಾಡ್ರಿ.
ಐವತ್ತು ಲಕ್ಷದ ಬಜೆಟ್ನಲ್ಲಿ ಹದಿನೈದು ಲಕ್ಷದ ಅರವತ್ತು ಸಾವಿರ ಕೋಟಿ ಸಾಲ ಸೇವ್ ಮಾಡ್ಕೊಂಡಿರೋದು, ಗೊತ್ತಾಯ್ತಾ?
ವಿರೋಧ ಪಕ್ಷದ ನಾಯಕರೇ ತಾವ್ ಮಾತಾಡ್ರಿ, ತಾವ್ ಮಾತಾಡ್ರಿ. ಆಯ್ತು ಆಯ್ತು ಆಯ್ತು.
ಹ್ಮ್ ಅದರಿಂದ ನೀವು ರಾಜ್ಯ ಸರ್ಕಾರದ್ದು ನಾವು ಇತಿಮಿತಿ
ಅಲ್ಲ, ಆಮೇಲೆ ಉತ್ತರ ಕೊಡುವಾಗ ಈಗ ಈಗ ಅವ್ರು ಹೇಳಿದ್ದಕ್ಕೆ ಉತ್ತರ ಕೊಟ್ರು ಸಾಕು.
ನೀವೇನ್ ತಪ್ಪು
ಈಗ ಅವ್ರು ಮಾತಾಡ್ಲಿ.
ಒಳಗಡೆನೆ ಇದ್ದೀವಿ.